ಪ್ರತಿಯೊಬ್ಬ ಭಾರತೀಯನಿಗೂ ಮತದಾನದ ಹಕ್ಕಿದೆ, ಅದು ಪ್ರಜಾಪ್ರಭುತ್ವದ ಅತ್ಯಗತ್ಯ ಅಂಶ ಅಂತ ಅಂಬೇಡ್ಕರ್ ಹೇಳಿದ್ರು. ಸದ್ಯ ಚುನಾವಣಾ ಆಯೋಗ ಮಾಡ್ತಾ ಇರೋದು ಇದಕ್ಕೆ ತದ್ವಿರುದ್ಧ ಕಾರ್ಯ. ನಮಸ್ಕಾರ, Eedina ಟಿವಿಗೆ ಸ್ವಾಗತ. ನಾನು GM ಪವಿತ್ರ. ಬಿಹಾರದಲ್ಲಿ ಚುನಾವಣಾ ಆಯೋಗ ನಡೆಸ್ತಾ ಇರುವಂತಹ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಸದ್ಯ ಚರ್ಚೆಗೆ ಗ್ರಾಸ ಆಗಿದೆ. ಇತ್ತೀಚೆಗೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ವಿರುದ್ಧವಾಗಿ ಸಲ್ಲಿಕೆಯಾದಂತಹ ಅರ್ಜಿಯ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ನಡೆಸಿದ್ದು ಪ್ರಕ್ರಿಯೆಗೆ ತಡೆಯನ್ನ ಬಂದಿಲ್ಲ. ಸೊ ಬದಲಾಗಿ ಆಧಾರ್ ಕಾರ್ಡ್, ಎಪಿಕ್ ಕಾರ್ಡ್, ಪಡಿತರ ಚೀಟಿಯನ್ನು ಸಹ ಗುರುತು ಪತ್ರವಾಗಿ ಪರಿಗಣಿಸುವಂತೆ ಸೂಚಿಸಿದೆ. ಸದ್ಯ SIR ಪ್ರಕ್ರಿಯೆಗೆ ತಡೆ ನೀಡಿರೋದನ್ನೇ ತನಗೆ ಸಿಕ್ಕ ಒಪ್ಪಿಗೆ ಅಂತ ಚುನಾವಣಾ ಆಯೋಗ ಪರಿಗಣಿಸಿದೆ. ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಬಿಹಾರ್ ಮಾತ್ರ ಅಲ್ಲ, ದೇಶದ ಎಲ್ಲಾ ರಾಜ್ಯಗಳಲ್ಲೂ ನಡೆಸೋಕೆ ಸಿದ್ಧ ಆಗ್ತಾ ಇದೆ. ಸೊ ಈ ಮೂಲಕ ದೇಶದಲ್ಲಿ ಪರೋಕ್ಷವಾಗಿ ಪೌರತ್ವ ತಿದ್ದುಪಡಿ ಕಾಯ್ದೆ CAA ಮತ್ತು ರಾಷ್ಟ್ರೀಯ ನಾಗರಿಕ ನೋಂದಣಿ NRC ಕಾರ್ಯವನ್ನ ಜಾರಿಗೆ ತರ್ತಾ ಇದೆ. ಸೊ ಬಿಜೆಪಿಯ ಮಿತ್ರ ಪಕ್ಷಗಳು ಈ ಪ್ರಕ್ರಿಯೆಗೆ ವಿರೋಧವನ್ನ ವ್ಯಕ್ತಪಡಿಸಿದೆ. ಕೇಂದ್ರದಲ್ಲಿ NDA ಸರ್ಕಾರದ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವಂತಹ ಚಂದ್ರಬಾಬು ನಾಯ್ಡು ಅವರ TDP ಬಿಹಾರದಲ್ಲಿ ನಡೀತಾ ಇರುವಂತಹ ಈ ಪರಿಷ್ಕರಣೆಗೆ ಅಸಮಾಧಾನ ವ್ಯಕ್ತಪಡಿಸಿದೆ. ಯಾವುದೇ ಚುನಾವಣೆ ನಡೆಯೋದಕ್ಕೂ 6 ತಿಂಗಳ ಒಳಗಾಗಿ ತರಾತುರಿಯಲ್ಲಿ ಈ ಪ್ರಕ್ರಿಯೆ ನಡೆಸಬಾರದು, ಹಾಗೇನೆ ಇದು ಪೌರತ್ವ ಪರಿಶೀಲಿಸುವ ಪ್ರಕ್ರಿಯೆ ಅಲ್ಲ ಅನ್ನೋದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸಬೇಕು ಅಂತ TDP ಹೇಳಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ TDPಗೆ ಇರುವ ಸ್ಪಷ್ಟತೆ ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಿಗೆ ಯಾಕಿಲ್ಲ? ತಮ್ಮ ರಾಜ್ಯದ ಮತದಾರರ ಹಕ್ಕನ್ನ ಕಸಿತಾ ಇರುವಾಗ ನಿತೀಶ್ ಯಾಕೆ ಮೌನ ತಾಳಿದ್ದಾರೆ? ಈ ಪರಿಷ್ಕರಣೆ ಪ್ರಕ್ರಿಯೆ ನಡೆಸೋದಾದ್ರೂ ಚುನಾವಣೆಗೆ 6 ತಿಂಗಳು ಮುಂಚಿತವಾಗಿ ಸಂಪೂರ್ಣ ಪ್ರಕ್ರಿಯೆ ನಡೆಸಿರ್ಬೇಕಾಗಿತ್ತು. ಆದ್ರೆ ಚುನಾವಣೆಗೆ ಬರೀ 5 ತಿಂಗಳು ಇರುವಾಗಲೇ ಪ್ರಕ್ರಿಯೆಯನ್ನು ಶುರು ಮಾಡಿದ್ದಾರೆ. ಇದನ್ನ ನಿತೀಶ್ ಅವರ ಪಕ್ಷ ಪ್ರಶ್ನಿಸ್ತಾ ಇಲ್ಲ ಯಾಕೆ? ಹೀಗೆ ಹಲವು ಪ್ರಶ್ನೆಗಳನ್ನ ಇವರಿಗೆ ನಾವು ಕೇಳಬೇಕಾಗಿದೆ. ಇನ್ನು ಈ ಮಧ್ಯೆ ಈಗಾಗಲೇ ಬಿಹಾರದಲ್ಲಿ 35,86,000 ಮತದಾರರು ಅಮಾನ್ಯರಾಗಿದ್ದಾರೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಅಂದ್ರೆ 12,55,000 ಜನ ಮೃತಪಟ್ಟರೆ 17,37,000 ಮತದಾರರು ಶಾಶ್ವತವಾಗಿ ಬಿಹಾರದಿಂದ ಬೇರೆಡೆಗೆ ಸ್ಥಳಾಂತರಗೊಂಡಿದ್ದಾರೆ. ಉಳಿದಂತೆ 5,76,000 ಮತದಾರರು ಒಂದಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಹೆಸರನ್ನ ದಾಖಲಿಸಿಕೊಂಡಿರುವ ಕಾರಣ ಅವರ ಹೆಸರನ್ನ ಪಟ್ಟಿಯಿಂದ ತೆಗೆಯಲಾಗಿದೆ. ಸೊ ಬಿಹಾರದಲ್ಲಿ ಒಟ್ಟು ಮತದಾರರು 7 ಕೋಟಿ 89 ಲಕ್ಷ. ಈ ಪೈಕಿ ಶೇಕಡ 11.82% ಅಥವಾ 93.34 ಲಕ್ಷ ಜನ ಇನ್ನೂ ಗಣತಿ ನಮೂನೆಯನ್ನು ಸಲ್ಲಿಸೇ ಇಲ್ಲ. ಸೊ ಫಾರ್ಮ್ ಅನ್ನ ಭರ್ತಿ ಮಾಡೋಕೆ ಸದ್ಯ 10 ದಿನ ಮಾತ್ರ ಅವಕಾಶ ಇದೆ. ಅಷ್ಟರಲ್ಲಿ ಫಾರ್ಮ್ ಅನ್ನ ಭರ್ತಿ ಮಾಡದೇ ಇದ್ರೆ ಇನ್ನಷ್ಟು ಮಂದಿ ತಮ್ಮ ಮತದಾನದ ಹಕ್ಕನ್ನ ಕಳೆದುಕೊಳ್ತಾರೆ. 35 ಲಕ್ಷ ಮತದಾರರು ಅಮಾನ್ಯಗೊಂಡಿದ್ದಾರೆ ಅಂತ ಹೇಳಿರುವಂತಹ ಚುನಾವಣಾ ಆಯೋಗ ಈ ಪೈಕಿ ವಿದೇಶಿಗರು ಎಷ್ಟು, ದಾಖಲೆ ನೀಡದೇನೆ ಭಾರತೀಯರೇ ಹಕ್ಕನ್ನ ಕಳ್ಕೊಂಡ್ರ ಅನ್ನೋದನ್ನ ಮಾತ್ರ ಸ್ಪಷ್ಟವಾಗಿ ತಿಳಿಸಿಲ್ಲ. ಸೊ ಬಿಹಾರದಲ್ಲಿ ಕಳೆದ ವರ್ಷ ಅಕ್ಟೋಬರ್ನಿಂದ ಈ ವರ್ಷದ ಜನವರಿವರೆಗೆ ಸಮೀಕ್ಷೆ ನಡೆದಿದೆ. ಸೊ ಈ ವೇಳೆ ಒಟ್ಟು 4 ಲಕ್ಷ ಮತದಾರರ ಹೆಸರು ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಅಂತ ಜನವರಿಯಲ್ಲಿ ಚುನಾವಣಾ ಆಯೋಗ ತಿಳಿಸಿದೆ. ಆದರೆ ಜೂನ್ನಿಂದ ಜುಲೈವರೆಗೆ ಒಂದು ತಿಂಗಳಿಗೂ ಕಡಿಮೆ ಅವಧಿಯಲ್ಲಿ ನಡೆದ ಪರಿಷ್ಕರಣೆಯಲ್ಲಿ 12 ಲಕ್ಷ ಮಂದಿ ಮೃತಪಟ್ಟಿರೋದಾಗಿ ಆಯೋಗ ತಿಳಿಸಿದೆ. ಅಂದ್ರೆ ಇಷ್ಟು ಕಡಿಮೆ ಅವಧಿಯಲ್ಲಿ 12 ಲಕ್ಷ ಮಂದಿ ನಿಜವಾಗ್ಲೂ ಸಾವನ್ನಪ್ಪಿದಾರಾ? ಸೊ ಎಲ್ರಿಗೂ ಆನ್ಲೈನ್ ಮೂಲಕ ಫಾರ್ಮ್ಗಳನ್ನ ಭರ್ತಿ ಮಾಡೋಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಈ ಪ್ರಕ್ರಿಯೆಗೆ ಸಹಾಯ ಮಾಡೋಕೆ BLOಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆದರೆ ಚುನಾವಣಾ ಆಯೋಗನೇ ನೀಡಿರೋ ಮಾಹಿತಿ ಪ್ರಕಾರ ಈ BLOಗಳು ಕೆಲವು ಪ್ರದೇಶಗಳಿಗೆ ಭೇಟಿಯೇ ಕೊಟ್ಟಿಲ್ಲ. ಇನ್ನು ಕೆಲವು ಕಡೆ ಈ BLOಗಳು ಫಾರ್ಮ್ ಪ್ರಿಂಟ್ ನೀಡಿ ಭರ್ತಿ ಮಾಡೋಕೆ ತಿಳಿಸ್ತಿದ್ದಾರೆ. ಸೊ ಪತ್ರಕರ್ತ ಅಜಿತ್ ಅಂಜುಮ್ ಪಟ್ನಾ ಸೇರಿದಂತೆ ಬಿಹಾರದ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿದ್ದು ವಿಭಿನ್ನ ಫಾರ್ಮ್ಗಳನ್ನ ಹಂಚಲಾಗ್ತಾ ಇರೋದನ್ನ ಗಮನಕ್ಕೆ ತಂದಿದ್ದಾರೆ. ಸೊ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಲಭ್ಯ ಇರೋ ಫಾರ್ಮ್ಗೂ ಈ BLOಗಳಲ್ಲಿ ಇರುವ ಫಾರ್ಮ್ಗೂ ಅಗಾಧ ವ್ಯತ್ಯಾಸ ಕಂಡು ಬಂದಿದೆ. ಹಾಗಿದ್ದಾಗ ಫಾರ್ಮ್ ಭರ್ತಿ ಸರಿಯಾಗಿ ಮಾಡಿರಬಹುದಾ, ಅಥವಾ ಫಾರ್ಮ್ ಸರಿಯಾಗಿ ಭರ್ತಿ ಮಾಡದ ಕಾರಣದಿಂದಾನೇ ಅದೆಷ್ಟೋ ಲಕ್ಷ ಜನ ತಮ್ಮ ಮತದಾನದ ಹಕ್ಕನ್ನ ಕಳ್ಕೊಂಡಿರಬಹುದಾ? ಹೀಗೆ ಹಲವು ಗೊಂದಲಗಳಿದೆ. ಸೊ ಎಲ್ಲಾನು ಪ್ರಜಾಪ್ರಭುತ್ವಕ್ಕೆ ಸವಾಲಾಗಿದೆ ಮತ್ತು ಪೌರತ್ವ ಪರಿಶೀಲಿಸುವ ಪರೋಕ್ಷ ಪ್ರಕ್ರಿಯೆ ಅಂದ್ರೆ ಇದು ತಪ್ಪಾಗೋದಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನೀಡಿದ ಆದೇಶವನ್ನು ವಿಪಕ್ಷ ಮತ್ತು ಆಡಳಿತ ಪಕ್ಷ ತಮ್ಮ ಗೆಲುವು ಅಂತ ಪರಿಗಣಿಸಿದೆ. ಚುನಾವಣಾ ಆಯೋಗವನ್ನ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸೋ ಬಿಜೆಪಿ ಪರಿಷ್ಕರಣೆಗೆ ತಡೆ ನೀಡದೇ ಇರೋದನ್ನ ತನ್ನ ಗೆಲುವು ಅಂತ ಭಾವಿಸಿದೆ. ಇನ್ನೊಂದು ಕಡೆ ಆಧಾರ್ ಕಾರ್ಡ್, ಪಡಿತರ ಚೀಟಿಯಂಥ ದಾಖಲೆಗಳನ್ನು ಗುರುತಿನ ಪುರಾವೆಯಾಗಿ ಪರಿಗಣಿಸುವಂತೆ ಸುಪ್ರೀಂ ಕೋರ್ಟ್ ಹೇಳಿರೋದನ್ನ ವಿಪಕ್ಷಗಳು ತಮ್ಮ ಗೆಲುವು ಅಂತ ಪರಿಗಣಿಸಿದೆ. ಸೊ ಈ ಎಲ್ಲಾ ಬೆಳವಣಿಗೆಗಳ ಬಳಿಕ ಚುನಾವಣಾ ಆಯೋಗ ಎದ್ದು ನಿಂತಿದೆ. ಆಳುವ ಪಕ್ಷದ ಜೊತೆಗೆ ಕಂಡೂ ಕಾಣದಂತೆ ಸಹಕರಿಸ್ತಾ ಇರುವಂತಹ ಆಯೋಗ ಈಗ ರಾಜಾರೋಷವಾಗಿ ಬಿಜೆಪಿ ಜೊತೆಗೆ ಕಾರ್ಯನಿರ್ವಹಿಸೋಕೆ ಶುರು ಮಾಡಿದೆ. ಆದರೆ ಈವರೆಗೂ ಆಧಾರ್ ಕಾರ್ಡ್, ಪಡಿತರ ಚೀಟಿಯನ್ನು ಗುರುತಿನ ಪುರಾವೆಯಾಗಿ ಸೇರಿಸ್ಕೊಳ್ಬೇಕು ಅನ್ನೋ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಮೌನ ತಳೆದಿದೆ. ಸೊ ತೀವ್ರ ವಿರೋಧಗಳ ನಡುವೆಯೂ ಪರಿಷ್ಕರಣೆ ಮುಂದುವರೆದಿದೆ. ಜೊತೆಗೆ ಜೂನ್ 24ರ ನಂತರ ಚುನಾವಣಾ ಆಯೋಗ ಹೊರಡಿಸಿದಂತಹ ಪತ್ರಿಕಾ ಪ್ರಕಟಣೆಗಳ ಪಟ್ಟಿಯನ್ನ ನೀವು ಗಂಭೀರವಾಗಿ ಪರಿಶೀಲಿಸಿದ್ರೆ ಕೆಲವು ಬದಲಾವಣೆಗಳನ್ನ ಗಮನಿಸಬಹುದು. ಅಂದೇ SIR ಘೋಷಣೆ ಮಾಡಿರೋದು, ಮತದಾರರ ಪಟ್ಟಿಯಲ್ಲಿ ಪಾರದರ್ಶಕತೆಯನ್ನು ಕಾಪಿಡೋಕೆ ಈ ಪ್ರಕ್ರಿಯೆ ನಡೆಸಲಾಗುವುದು ಅಂತ ಆಯೋಗ ಹೇಳ್ಕೊಂಡಿದೆ.
ಜೂನ್ 18ಕ್ಕೆ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ ಚುನಾವಣಾ ಆಯೋಗ ಅಧಿಕೃತ ಮತದಾರರ ಛಾಯಾಚಿತ್ರ ಗುರುತಿನ ಚೀಟಿ ಅಂದ್ರೆ ಎಪಿಕ್ ವಿತರಣೆಯನ್ನ ತ್ವರಿತಗೊಳಿಸೋಕೆ ಘೋಷಿಸಿದೆ. ಸೊ ಮತದಾರರ ಪಟ್ಟಿ ನವೀಕರಿಸಿದ 15 ದಿನದಲ್ಲಿ ಮತದಾರರು ಎಪಿಕ್ ಅನ್ನ ಪಡೆಯಲಾಗುವುದು ಅಂತ ಹೇಳಿತ್ತು. ಸೊ ಇದಾದ 5 ದಿನಗಳಲ್ಲೇ ಮತದಾರರ ಪಟ್ಟಿ ಪರಿಷ್ಕರಣೆ ಘೋಷಿಸಲಾಗಿದ್ದು, ಅಗತ್ಯ ದಾಖಲೆಗಳ ಪಟ್ಟಿಯಲ್ಲಿ ಎಪಿಕ್ ಕಾಣಿಸಲಿಲ್ಲ. ಅಂದ್ರೆ ಎಲ್ಲಾ ದಾಖಲೆ ನೀಡಿ ಪಡೆದ ಮತದಾರರ ಗುರುತಿನ ಚೀಟಿ 5 ದಿನದಲ್ಲೇ ಅನಗತ್ಯ ಅಂತ ಅನಿಸ್ತಾ. ಹಾಗೇನೆ ಈ ಪರಿಷ್ಕರಣೆಗೆ ಕ್ಷಿಪ್ರ ನಗರೀಕರಣ, ಆಗಾಗ ವಲಸೆ, ಯುವ ನಾಗರಿಕರು ಮತದಾನಕ್ಕೆ ಅರ್ಹರಾಗಿರೋದು, ಸಾವುಗಳು, ವಿದೇಶಿ ಅಕ್ರಮ ವಲಸಿಗರು ಮೊದಲಾದ ಕಾರಣಗಳನ್ನು ಚುನಾವಣಾ ಆಯೋಗ ನೀಡಿದೆ. ಆದರೆ ಇವೆಲ್ಲ ಸಮಸ್ಯೆಗಳು ಈಗ ಕಾಣಿಸ್ಕೊಂಡಿರೋದು ಯಾಕೆ? 2024ರ ಲೋಕಸಭಾ ಚುನಾವಣೆ ವೇಳೆ ಅಥವಾ 2020ರ ಬಿಹಾರ್ ವಿಧಾನಸಭಾ ಚುನಾವಣೆಗೂ ಮೊದಲು ಈ ಸಮಸ್ಯೆಗಳು ಇರಲಿಲ್ವಾ? ಹೀಗಿರುವಾಗ ಈಗ ಆ ಅಂಶಗಳು ಈ ತುರ್ತು ಪರಿಷ್ಕರಣೆಗೆ ಕಾರಣ ಅಂತ ಹೇಳೋಕ್ ಹೇಗಾಗತ್ತೆ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೊ ಈ ಸಂಪೂರ್ಣ ಪ್ರಕ್ರಿಯೆ ಬಗ್ಗೆ ಹಲವು ಪ್ರಶ್ನೆಗಳು ಹುಟ್ಟೋಕೆ, ಇವೆಲ್ಲನೂ ಪ್ರಜಾಪ್ರಭುತ್ವಕ್ಕೆ ಸವಾಲು ಅಂತ ಹೇಳೋಕೆ ಹಲವು ಕಾರಣಗಳಿದೆ. ಈ ಹಿಂದೆ 2003ರಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆ ಪೂರ್ಣಗೊಳ್ಳೋಕೆ 2 ವರ್ಷಗಳಾಗಿದೆ. ಇಂದು ಆನ್ಲೈನ್ ಮೂಲಕ ನಡೆಸೋದಾದ್ರೂ 2 ತಿಂಗಳಲ್ಲಿ ಮುಗಿಸೋ ಪ್ರಕ್ರಿಯೆ ಇದು ಅಲ್ವೇ ಅಲ್ಲ. ಅಷ್ಟೇ ಅಲ್ಲ, ಆನ್ಲೈನ್ ಮೂಲಕ ಫಾರ್ಮ್ ಅನ್ನ ಭರ್ತಿ ಮಾಡೋಕೆ ತಿಳಿಯದ ಲಕ್ಷಾಂತರ ಮಂದಿ ಇದ್ದಾರೆ. ಹಾಗಿರುವಾಗ ಭಾರೀ ಪ್ರಮಾಣದ ಜನರು ಮತದಾನದ ಹಕ್ಕನ್ನ ಕಳೆದುಕೊಳ್ಳೋ ಸಾಧ್ಯತೆಯೂ ಇರುತ್ತೆ. ಅಷ್ಟಕ್ಕೂ ಯಾರು ಈ ಹಕ್ಕನ್ನ ಕಳೆದುಕೊಳ್ಳೋರು? ಮುಖ್ಯವಾಗಿ ಬಡವರು, ವಲಸಿಗರು, ಗ್ರಾಮೀಣ ಭಾಗದ ಜನರು ಅನ್ನೋದು ಸ್ಪಷ್ಟ. ಸೊ ಗ್ರಾಮೀಣ ಜನರಲ್ಲಿ ಪಾಸ್ಪೋರ್ಟ್, ಜನನ ಪ್ರಮಾಣ ಪತ್ರ ಇರೋದಿಲ್ಲ. ಹಾಗಿರುವಾಗ ತಾವು ಬಿಹಾರದವರೇ ಅಂತ ಖಚಿತಪಡಿಸ್ಕೊಳ್ಳೋದಾದ್ರೂ ಹೇಗೆ ಅವರು? ಸೊ ಹೊಸದಾಗಿ ಫಾರ್ಮ್ಗಳನ್ನು ಭರ್ತಿ ಮಾಡೋದು, ಈ ಫಾರ್ಮ್ ಸಲ್ಲಿಸೋಕೆ ಸೀಮಿತ ಅವಕಾಶ ಮೊದಲಾದವು ಲಕ್ಷಾಂತರ ಜನ, ಅದರಲ್ಲೂ ವಿಶೇಷವಾಗಿ ಬಡವರು, ಗ್ರಾಮೀಣ ಮತ್ತು ವಲಸೆ ಬಂದವರನ್ನ ಮತದಾನ ಪ್ರಕ್ರಿಯೆಯಿಂದ ಹೊರಗಿಡಲಿದೆ ಅನ್ನೋದು ವಿಪಕ್ಷಗಳ ಆತಂಕ. ಇದು ನಿಜಕ್ಕೂ ಹೌದು. ಬಿಹಾರದಲ್ಲಿ ಹೆಚ್ಚಾಗಿ ವಲಸಿಗರು ನೆಲೆಸಿದ್ದಾರೆ. ದೇಶದ ಯಾವುದೋ ಮೂಲೆಯಿಂದ ಹೋಗಿ ಬಿಹಾರದಲ್ಲಿ ನೆಲೆಸಿರುವಂತಹ ಅದೆಷ್ಟೋ ಕಾರ್ಮಿಕರಿದ್ದಾರೆ. ಅವರೆಲ್ಲರೂ ಈಗ ಸಂಕಷ್ಟದಲ್ಲಿದ್ದಾರೆ. ಇವೆಲ್ಲವುದರ ನಡುವೆ ಮತದಾರರಲ್ಲಿಯೂ ಸಾಕಷ್ಟು ಗೊಂದಲ ಇದೆ. ನಾವೀಗಾಗಲೇ ಎಲ್ಲಾ ದಾಖಲೆಗಳನ್ನು ನೀಡಿ ಮತದಾರರ ಗುರುತಿನ ಚೀಟಿ ಮಾಡಿಸ್ಕೊಂಡಿದ್ದೇವೆ. ಹಾಗಿರುವಾಗ ಈಗ ಮತ್ತೆ ಯಾಕೆ ಅರ್ಜಿ ಸಲ್ಲಿಸೋದು? ನಾವೀಗಾಗಲೇ ದಾಖಲೆ ಸಲ್ಲಿಸಿನೇ ಮತದಾರರ ಚೀಟಿ ಪಡೆದಿರೋದಲ್ವಾ ಅನ್ನೋದು ಜನಸಾಮಾನ್ಯರ ಪ್ರಶ್ನೆಯಾಗಿದೆ. ಸೊ ಪರಿಷ್ಕರಣೆ ಮಾಡೋದು ಮುಖ್ಯ ಮತ್ತು ಇದು ಸಹಜ ಪ್ರಕ್ರಿಯೆ ಅಂತ ಹೇಳುವವರು ಇದ್ದಾರೆ. ಆದರೆ ಬಡ, ಇಂಟರ್ನೆಟ್ ಸೌಲಭ್ಯದ ಬಳಕೆ ತಿಳಿಯದ, ಇದಕ್ಕೆ ತಕ್ಕುದಾದ ದಾಖಲೆಗಳು ಇಲ್ಲದ ಕುಟುಂಬಗಳು ಮಾಡೋದೇನು?
ಅಷ್ಟಕ್ಕೂ ಚುನಾವಣೆಗೆ ಇನ್ನು ಕೆಲವೇ ತಿಂಗಳುಗಳು ಇರುವಾಗ ಈ ಪ್ರಕ್ರಿಯೆ ನಡೆಸುವ ತರಾತುರಿ ಏನಿತ್ತು? ಕೇಂದ್ರದ ಆದೇಶಕ್ಕೆ ಜೋತ್ ಬಿದ್ದಿರುವಂತಹ ಚುನಾವಣಾ ಆಯೋಗದ ಈ ಆತುರ ಬಿಜೆಪಿಗೆ ಲಭಿಸಬಹುದಾದ ಮತಗಳನ್ನ ಮಾತ್ರ ಫಿಲ್ಟರ್ ಮಾಡೋ ಪ್ರಯತ್ನ ಅನ್ನೋ ಅಭಿಪ್ರಾಯಗಳು ಇದೆ. ಇನ್ನು ಇತ್ತೀಚಿನ ಡೆಕ್ಕನ್ ಹೆರಾಲ್ಡ್ ಲೇಖನದಲ್ಲಿ ಉಲ್ಲೇಖಿಸಿರುವಂತೆ ರಾಜಕೀಯ ವಿಮರ್ಶಕ ಭರತ್ ಭೂಷಣ್ ಪ್ರಕಾರ ಅನಧಿಕೃತ ಬಾಂಗ್ಲಾದೇಶದ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರ ಪಟ್ಟಿಗೆ ಸೇರಿದ್ದಾರೆ. ಸೊ ಬಿಜೆಪಿ ವಿರೋಧಿ ಪಕ್ಷಗಳಿಗೆ ಸಹಾಯ ಮಾಡ್ತಿದ್ದಾರೆ ಅನ್ನೋ ಊಹೆ ಇದೆ. ಸೊ ಬಿಜೆಪಿ ವಿರೋಧಿ ಮತ ಅನ್ನೋದು ಚುನಾವಣಾ ಆಯೋಗವನ್ನ ನಿದ್ದೆಯಿಂದ ಎಬ್ಬಿಸಿದಂತಿದೆ. ಅದಕ್ಕಾಗಿಯೇ 11 ದಾಖಲೆಗಳನ್ನ ನೀಡಿ ಭಾರತೀಯ ಪ್ರಜೆಗಳು ಅಂತ ಸಾಬೀತುಪಡಿಸೋ ಕಾರ್ಯಕ್ಕೆ ಚುನಾವಣಾ ಆಯೋಗ ಇಳಿದಿದೆ. ಅಂದ್ರೆ ಪರೋಕ್ಷವಾಗಿ ಪೌರತ್ವ ಪ್ರಮಾಣ ಪತ್ರ ನೀಡೋ ಕೆಲಸ. ಯಾರು ಈ ದೇಶದ ಜನರು, ಯಾರು ಅಲ್ಲ ಅನ್ನೋದನ್ನ ಚುನಾವಣಾ ಆಯೋಗ ನಿರ್ಧರಿಸೋದಾದ್ರೆ ಸರ್ಕಾರ ಇರೋದಾದ್ರೂ ಯಾಕೆ? ಅಥವಾ ಸರ್ಕಾರ ನೀಡಿದ ಆದೇಶವನ್ನ ಚುನಾವಣಾ ಆಯೋಗ ಪಾಲಿಸತ್ತಾ?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಈ ಟೈಮ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಮಾತು ನೆನಪಿಗೆ ಬರುತ್ತೆ. ಪ್ರತಿಯೊಬ್ಬ ಭಾರತೀಯನಿಗೂ ಮತದಾನದ ಹಕ್ಕಿದೆ, ಅದು ಪ್ರಜಾಪ್ರಭುತ್ವದ ಅತ್ಯಗತ್ಯ ಅಂಶ ಅಂತ ಅಂಬೇಡ್ಕರ್ ಅವರು ಹೇಳಿದ್ರು. ಸದ್ಯ ಚುನಾವಣಾ ಆಯೋಗ ಮಾಡ್ತಾ ಇರೋದು ಇದಕ್ಕೆ ತದ್ವಿರುದ್ಧ ಕಾರ್ಯ. ಸೊ ವರ್ಷಗಳ ಪ್ರಕ್ರಿಯೆಯನ್ನ ಒಂದೆರಡು ತಿಂಗಳಲ್ಲಿ ನಡೆಸಿ ಲಕ್ಷಾಂತರ ಜನ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋದು ಮತ್ತು ಇದೇ ಪ್ರಕ್ರಿಯೆಯನ್ನ ಎಲ್ಲಾ ರಾಜ್ಯಗಳಲ್ಲೂ ನಡೆಸೋದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಲ್ಲದೆ ಮತ್ತಿನ್ನೇನಾಗೋಕ್ ಸಾಧ್ಯ? ಸೊ ಇದೆಲ್ಲದರ ನಡುವೆ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವಂತಹ ಚುನಾವಣಾ ಆಯೋಗ CAA ಮತ್ತು NRCಯನ್ನ ಪರೋಕ್ಷವಾಗಿ ಜಾರಿಗೆ ತರೋ ಪ್ರಯತ್ನ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟ. ಸೊ ಮುಖ್ಯವಾಗಿ ಧಾರ್ಮಿಕ ಅಲ್ಪಸಂಖ್ಯಾತರ ಪೌರತ್ವವನ್ನ ಕಸಿಯೋ ಹುನ್ನಾರವೇ CAA ಮತ್ತು NRC. So ಈ ಕಾಯ್ದೆಗಳಿಗೆ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇರೋ ಹಿನ್ನೆಲೆ ಇದೀಗ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನ ಬಳಸಿಕೊಂಡು ಅದೇ ಪ್ರಕ್ರಿಯೆಯನ್ನ ಪರೋಕ್ಷವಾಗಿ ನಡೆಸ್ತಾ ಇದೆ. ಸೊ ಸರಿಯಾಗಿ ದಾಖಲೆಗಳನ್ನ ನೀಡೋಕೆ ಸಾಧ್ಯ ಆಗದೆ ಇರೋ ಕುಟುಂಬ ಇದೀಗ ಮತದಾನದ ಹಕ್ಕನ್ನ ಕಳೆದುಕೊಂಡು ಬಳಿಕ ಭಾರತದ ಪೌರತ್ವವನ್ನೇ ಕಳೆದುಕೊಳ್ಬಹುದು. ಅಸ್ಸಾಂನಲ್ಲಿ NRC ಜಾರಿಯಾದಾಗ ಸುಮಾರು 19 ಲಕ್ಷ ಜನ ಪೌರತ್ವ ಕಳ್ಕೊಳ್ಳುವಂತಾಯ್ತು. ಅದರಲ್ಲೂ ವಿಶೇಷವಾಗಿ ಆದಿವಾಸಿಗಳು, ಬಡವರು ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು. ಸೊ ಇದೀಗ ಬಿಹಾರದಲ್ಲಿ ಮತದಾನದ ಪಟ್ಟಿ ಪರಿಷ್ಕರಣೆ ವೇಳೆ ತಮ್ಮ ಹಕ್ಕನ್ನ ಕಳೆದುಕೊಳ್ಳುವವರು ಈ ಹಿಂದುಳಿದ ವರ್ಗದ ಜನರೇ ಆಗಿರ್ತಾರೆ. ತಾವು ಈ ದೇಶದಲ್ಲಿ ಮತ ಹಾಕೋ ಅರ್ಹತೆ ಹೊಂದಿಲ್ಲ ಅಂತಾದ್ರೆ ಮತ್ತೆ ಪೌರತ್ವನೂ ಪ್ರಶ್ನಾರ್ಹ ಆಗೋದಿಲ್ವಾ? ಸೊ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ NFHS ಪ್ರಕಾರ ದೇಶದ ಬಡವರಲ್ಲಿ ಸರಿಯಾದ ದಾಖಲೆಗಳೂ ಇಲ್ಲ. ದಾಖಲೆಗಳನ್ನ ಕಾಪಿಟ್ಕೊಳ್ಳುವಷ್ಟು ಅಥವಾ ಪಡೆದುಕೊಳ್ಳುವಷ್ಟು ಗೋಜಿಗೆ ದೇಶದ ಬಡವರ್ಗ ಹೋಗೋದಿಲ್ಲ. ಸೊ ಬಡವರಿಗೆ ದಿನ ದೂಡೋದೇ ಸಂಕಷ್ಟ, ಇನ್ನು ಇತರೆ ದಾಖಲೆಗಳ ಸಂಗ್ರಹಕ್ಕಾಗಿ ಅಲಿಯೋದಾದ್ರೂ ಹೇಗೆ?
ಸೊ ಸಮೀಕ್ಷೆಯೊಂದರ ಪ್ರಕಾರ ದೇಶದಲ್ಲಿ ಸುಮಾರು 42% ಅಷ್ಟು ಜನರಿಗೆ ಜನನ ಪ್ರಮಾಣ ಪತ್ರನೇ ಇಲ್ಲ. ಸೊ ಇಂಥ ಸಮಸ್ಯೆಗಳಿರುವಾಗ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಮತದಾರರ ಪತ್ರ ಪರಿಷ್ಕರಣೆ ಮಾಡಿದ್ರೆ ತಮ್ಮ ಹಕ್ಕು ಕಳ್ಕೊಳ್ಳೋದು ಬಡವರಲ್ಲದೆ ಮತ್ತಿನ್ಯಾರು? ಸೊ ಮತದಾರರ ಪಟ್ಟಿ ಪರಿಷ್ಕರಣೆಯ ಸಂಪೂರ್ಣ ಪ್ರಕ್ರಿಯೆಯನ್ನ ನೋಡಿದಾಗ ಇದು NRCಯನ್ನ ಹಿಂಬಾಗಿಲಿನಿಂದ ಜಾರಿಗೆ ತರೋ ಯತ್ನ ಅನ್ನೋದು ಸ್ಪಷ್ಟ ಆಗತ್ತೆ.